ಮಂಗಳೂರು ನಗರದ ಹೃದಯ ಭಾಗದಲ್ಲಿರುವ ವಿಟಿ ರೋಡ್ ಅಂದ್ರೆ ವಿಠೋಬ ಟೆಂಪಲ್ ರೋಡ್ ಈಗ ಕಾರು ಪಾರ್ಕಿಂಗ್ಗೆ ನೆಲೆಯಾಗಿದೆ. ಯಾವತ್ತು ನೋಡಿದರೂ ಈ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಕಿರಿಕಿರಿ. ನೀವೇನಾದರೂ ತುರ್ತಾಗಿ ಹೋಗ್ಬೇಕಂದ್ರೆ ಈ ಶಾರ್ಟ್ಕಟ್ ರಸ್ತೆಯಲ್ಲಿ ಸಂಚರಿಸಿದರೆ ನಿಮ್ಮ ಲೆಕ್ಕಾಚಾರವೆಲ್ಲ ತಲೆ ಕೆಳಗಾದಿತ್ತು. ಏಕೆಂದು ಬಲ್ಲಿರಾ? ಈ ಸ್ಟೋರಿ ನೋಡಿ.
ಮಂಗಳೂರಿನ ಕೊಡಿಯಲ್ಬೈಲ್ ಜಂಕ್ಷನ್ನಿಂದ ಟೆಂಪಲ್ ಸ್ಕ್ವೇರ್ ಮತ್ತು ಕಾರ್ ಸ್ಟ್ರೀಟ್ ಕಡೆಗೆ ಹಾಗೂ ಟೆಂಪಲ್ ಸ್ಕ್ವೇರ್ ಭಾಗದಿಂದ ಕೊಡಿಯಲ್ಬೈಲ್ನ ಬಿಷಪ್ಸ್ ಹೌಸ್ ಕಡೆಗೆ ಸಂಪರ್ಕ ಕಲ್ಪಿಸುವ ಶಾರ್ಟ್ಕಟ್ ರಸ್ತೆ ವಿಟಿ ರೋಡ್. ಈ ರಸ್ತೆಯಲ್ಲಿ ನಲಂದ ಶಾಲೆ, ಚೇತನ ಬಾಲ ವಿಕಾಸ ಕೇಂದ್ರ, ಶ್ರೀಕೃಷ್ಣ ಮಂದಿರ ಮತ್ತು ರಸ್ತೆಯ ಇಕ್ಕೆಲಗಳಲ್ಲಿ ಹಲವಾರು ಮನೆಗಳು, ಅಂಗಡಿ ಮಳಿಗೆಗಳು ಇವೆ. ಶಾಲೆ, ಆಶ್ರಮ ಮತ್ತು ಸ್ಥಳೀಯ ನಿವಾಸಿಗಳ ವಾಹನಗಳು ಮಾತ್ರವಲ್ಲದೆ ಟೆಂಪಲ್ ಸ್ಕ್ವೇರ್ ಮತ್ತು ಕಾರ್ ಸ್ಟ್ರೀಟ್ ಕಡೆಗೆ ಹೋಗುವ ಮತ್ತು ಆ ಭಾಗದಿಂದ ಕೊಡಿಯಲ್ಬೈಲ್ ಕಡೆಗೆ ಬರುವ ನೂರಾರು ವಾಹನಗಳು ಈ ಮಾರ್ಗದಲ್ಲಿ ಎಡೆಬಿಡದೆ ಸಂಚರಿಸ್ತಾ ಇದ್ದು, ಸದಾ ಬ್ಯುಸಿ ಇರುವ ರಸ್ತೆ ಇದಾಗಿದೆ. ಅಗಲಕಿರಿದಾದ ಈ ರಸ್ತೆಯಲ್ಲಿ ಎರಡೂ ಬದಿಗಳಲ್ಲಿ ಎಲ್ಲಾ ಕಡೆ ಫುಟ್ಪಾತ್ ಇಲ್ಲ. ಕೆಲವು ಕಡೆಗಳಲ್ಲಿ ಪಾದಚಾರಿಗಳು ರಸ್ತೆಯಲ್ಲಿಯೇ ನಡೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಇದೆ. ಎರಡು ಕಾರುಗಳಷ್ಟೇ ಸಂಚರಿಸಬಹುದಾದ ಈ ರಸ್ತೆಯಲ್ಲಿ ಅಕಸ್ಮಾತ್ ದೊಡ್ಡ ಲಾರಿ ಅಥವಾ ಬಸ್ ಬಂದ್ರೆ ಸೈಡ್ ಕೊಡುವುದಕ್ಕೂ ಕಷ್ಟ ಸಾಧ್ಯ. ಅಂತಹ ಕಿಷ್ಕಿಂಧೆಯಲ್ಲಿರುವ ವಿಟಿ ರೋಡ್ನಲ್ಲಿ ಈಗ ರಸ್ತೆಯಲ್ಲಿಯೇ ವಾಹನ ಪಾರ್ಕಿಂಗ್ ಮಾಡಲಾಗುತ್ತದೆ. ಅದು ಒಂದೆರಡು ಕಾರುಗಳಲ್ಲ, ಎಲ್ಲೆಂದರಲ್ಲಿ ಇಪ್ಪತ್ತ ಐದಕ್ಕೂ ಹೆಚ್ಚು ಕಾರುಗಳನ್ನು ನಿಲುಗಡೆ ಮಾಡಲಾಗುತ್ತದೆ. ಎಲ್ಲೆಂದರಲ್ಲಿ ರಸ್ತೆಯಲ್ಲಿ ಕಾರುಗಳನ್ನು ನಿಲುಗಡೆ ಮಾಡುತ್ತಿರುವ ಕಾರಣ ಈ ರಸ್ತೆಯಲ್ಲಿ ಪದೇ ಪದೇ ಟ್ರಾಫಿಕ್ ಜಾಮ್ ಉಂಟಾಗುತ್ತಿದ್ದು, ಸುಗಮ ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತಿದೆ. ಪಾದಚಾರಿಗಳು ಜೀವ ಕೈಯಲ್ಲಿ ಹಿಡಿದುಕೊಂಡು ನಡೆದಾಡುವ ಪರಿಸ್ಥಿತಿ ಇದೆ. ಕೊಡಿಯಲ್ಬೈಲ್ನಲ್ಲಿ ಇರುವ ಆಸ್ಪತ್ರೆಗೆ ರೋಗಿಗಳನ್ನ ಕರೆತರುವವರು ಈ ರಸ್ತೆಯಲ್ಲಿ ತಮ್ಮ ವಾಹನಗಳನ್ನ ಪಾರ್ಕ್ ಮಾಡಿ ಸುಗಮ ಸಂಚಾರಕ್ಕೆ ಅಡ್ಡಿ ಉಂಟು ಮಾಡುತ್ತಿದ್ದಾರೆ ಎಂಬುದಾಗಿ ಸ್ಥಳೀಯ ಜನರು ಆರೋಪಿಸ್ತಾ ಇದ್ದಾರೆ. ಈ ಕುರಿತಂತೆ ಜನಪ್ರತಿನಿಧಿಗಳಿಗೆ, ಪೊಲೀಸರಿಗೆ, ಪಾಲಿಕೆಗೆ ಮತ್ತು ಜಿಲ್ಲಾಡಳಿತಕ್ಕೆ ಹಲವು ಬಾರಿ ಮನವಿ ಸಲ್ಲಿಸಿದರೂ ಸಮಸ್ಯೆ ಬಗೆಹರಿದಿಲ್ಲ.
ಇಲ್ಲಿ ಸಾಧಾರಣ ಒಂದು ಐದರಿಂದ ಹತ್ತು ವರ್ಷದಿಂದ ಇಲ್ಲಿ ಒಂದು ಸಮಸ್ಯೆ ಏನಂದರೆ ಈ ಟ್ರಾಫಿಕ್. ಇಲ್ಲಿ ಹಾಸ್ಪಿಟ್ಲ್ ಇದೆ, ಏನಪ್ಪಯ್ಯ ಹಾಸ್ಪಿಟ್ಲು. ಅಲ್ಲಿ ಬಂದವರೆಲ್ಲ ನಮ್ಮ ರೋಡಲ್ಲಿ ನಿಲ್ಲಿಸಿ, ಈ ವಿ ಟಿ ರೋಡಲ್ಲಿ ನಿಲ್ಲಿಸಿ ಇಲ್ಲಿ ಎಲ್ಲರಿಗೆ ಹೋಗಲಿಕ್ಕೆ ಸಮಸ್ಯೆ ಆಗ್ತಾ ಉಂಟು. ಅನೇಕ ಬಾರಿ ನಾವು ಕಂಟ್ರೋಲ್ ರೂಮಿಗೆ ಫೋನ್ ಮಾಡಿ ಹೇಳಿದೆವು, ಪೊಲೀಸಿಗೆ ಫೋನ್ ಮಾಡಿ ಹೇಳಿದೆವು. ಅವರು ಬಂದು ಕೇಸ್ ಹಾಕಿ ಹೋಗ್ತಾರೆ. ಇಲ್ಲ ಅವರು ಫೋನ್ ಮಾಡುವಾಗ ಈ ಕಾರಿನ ಓನರ್ ಕೂಡ ಅದಕ್ಕೆ ಸ್ಪಂದಿಸುವುದಿಲ್ಲ, ಫೋನ್ ತೆಗೆಯೋದಿಲ್ಲ. ಆದರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಇಲ್ಲಿ ಏನಾಗಿದೆ ಹೇಳಿದರೆ, ಇಲ್ಲಿ ನಳಂದ ಶಾಲೆ ಉಂಟು. ಅನೇಕ ಅನೇಕರು ಇಲ್ಲಿ ಟೂ ವೀಲರ್ನಲ್ಲಿ ಈ ಸ್ವಲ್ಪ ಪ್ರಾಯ ಆದವರು, ಹೆಂಗಸರು ಇಲ್ಲಿಂದ ಹೋಗ್ತಾರೆ. ಮೊದಲೇ ಇಲ್ಲಿ ರೋಡ್ ಇಕ್ಕಟ್ಟು, ಮತ್ತು ಅಲ್ಲಿ ತುಂಬ ಸಲ ಈ ರೋಡನ್ನು ಅಗೆದು ಅಲ್ಲಿ ರಿಪೇರಿ ಆಗ್ತಾ ಉಂಟು. ಯಾವುದೇ ರೋಡ್ ಸರಿಯಾಗಿಲ್ಲ. ಆದರೂ ಕೂಡ ಈ ವೆಹಿಕಲನ್ನು ಈ ರೋಡಿನ ಮಧ್ಯದಲ್ಲಿ ನಿಲ್ಲಿಸ್ತಾರೆ. ಎಲ್ಲರಿಗೆ ಪ್ರತಿ ಸಲ ಈ ಒಂದು ಲಂಚ್ ಟೈಮ್ ಇರಲಿ, ಪೀಕ್ ಅವರ್ಸ್ ಇರಲಿ, ಯಾವಾಗಲೂ ಇಲ್ಲಿ ಬ್ಲಾಕ್ ಇರ್ತದೆ. ಈ ಒಂದು ಸಮಸ್ಯೆಯನ್ನು ಕೇಳುವವರಿಲ್ಲ. ನಾವು ಅನೇಕ ಜನಪ್ರತಿನಿಧಿಗಳಿಗೂ ಹೇಳಿದೆವು, ಇಲ್ಲಿಯ ಸ್ಥಳೀಯ ಕಾರ್ಪೊರೇಟರಿಗೂ ಹೇಳಿದೆವು, ಮತ್ತು ಪೊಲೀಸರಿಗೆ ಕೂಡ ಹೇಳಿದೆವು. ಆದರೆ ಇಷ್ಟರವರೆಗೆ ನಮಗೆ ಪರ್ಮನೆಂಟ್ ಸೊಲ್ಯೂಷನ್ ಸಿಗ್ತಾ ಇಲ್ಲ.
ರಸ್ತೆಯಲ್ಲಿ ವಾಹನಗಳನ್ನು ಪಾರ್ಕಿಂಗ್ ಮಾಡುವುದರಿಂದ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಚಾಲಕ ಮಾಲಕರ ಮಧ್ಯೆ ಮಾತ್ರವಲ್ಲದೆ ಟ್ರಾಫಿಕ್ ಪೊಲೀಸರು ಮತ್ತು ವಾಹನ ಚಾಲಕ ಮಾಲಕರ ಮಧ್ಯೆ ಅನೇಕ ಬಾರಿ ಗಲಾಟೆಗಳು ನಡೆದಿವೆ. ಈ ಕೂಡಲೇ ರಸ್ತೆ ಬದಿ ಪಾರ್ಕಿಂಗ್ ಮಾಡುವುದನ್ನು ತಡೆಗಟ್ಟದಿದ್ದರೆ ತಮಗೆ ಪ್ರತಿಭಟನೆ ನಡೆಸುವುದು ಅನಿವಾರ್ಯ ಎಂದು ಸ್ಥಳೀಯ ನಿವಾಸಿ ನರೇಶ್ ಕಿಣಿ ಎಂಬುವರು ಎಚ್ಚರಿಕೆ ನೀಡಿದ್ದಾರೆ. ಲಕ್ಷ್ಮಣ್, Namma Kudla twenty four into seven, Mangaluru.